ಹೋಗ್ತಾವಳೆ. ಇವಾಗ ಫಸ್ಟ್ ಮೀಟಿಂಗ್ ಅಲ್ಲಿ ಇಷ್ಟು ಮೆಂಬರ್ಸ್ ಮುಂದೆ ಎದ್ದು ಹೋಗ್ತಾರೆ ಅಂದ್ರೆ ಎಷ್ಟು ಇದಿರ್ಬೋದು ಅವ್ರಿಗೆ ಹೇಳಿ?
ಟೋಟಲ್ ಆಗಿ ನಮ್ಮ
ಆ ಚೇರ್ ಬೆಲೆ ಇದೆಯಾ ಹೋಗ್ಲಿ?
ಟೋಟಲ್ ಆಗಿ ನಮ್ಮ ಸದಸ್ಯರಿಗೆ ಯಾರಿಗೂ ಮರ್ಯಾದೆ ಕೊಡಲ್ಲ.
ಡಿಸಿಷನ್ ತಗೊಂತೀರಾ ಮೇಡಮ್? ಇವಾಗ ವಾರ್ಡ್ ಸಭೆಗಳು ಗ್ರಾಮ
ವಾರ್ಡ್ ಸಭೆ ಹೆಂಗ್ ಮಾಡೋದು, ನೆಕ್ಸ್ಟ್
ವಾಟ್ಸಪ್
ಸಭೆ ಏನ್ ಡಿಸಿಷನ್ ಅಮ್ಮ ಸೈನ್ ಹಾಕಿದ್ರೆ ಹೆಂಗ್ ಮಾಡೋದು ನಾವು?
ಅಭಿವೃದ್ಧಿ ಕಾರ್ಯಕ್ರಮಗಳು ಇಂಥ ಅಧ್ಯಕ್ಷನ ಇಟ್ಕೊಂಡು ನಾವ್ ಹೆಂಗ್ ಮಾಡೋದು, ಬೇರೆ ಕಾರ್ಯಕ್ರಮ ಹೆಂಗ್ ನಡೀತದೆ, ಗ್ರಾಮ ಅಭಿವೃದ್ಧಿ ಹೆಂಗಾಗತ್ತೆ? ಮೀಟಿಂಗ್ ಬಂದ್ರೆ ಮತ್ತೆ ಮೀಟಿಂಗ್ ವರ್ಗೂ ಬರಲ್ಲ ಅಧ್ಯಕ್ಷರು ಪಂಚಾಯತಿಗೆ. ಏನಾದ್ರು ಸಿಗ್ನೇಚರ್ ಕೆಲಸ ಮಾಡ್ತಾ ಇದಾರಾ ಇಲ್ವಾ, ಒಂದು ಜವಾಬ್ದಾರಿ ಇಲ್ಲ, ಹೆಂಗ್ ನಡೀತದೆ ಪಂಚಾಯತಿ ಉದ್ಧಾರ ಆಗೋದು ಹೆಂಗೆ?
ಒಂದು ಅಧ್ಯಕ್ಷರು ಅಂತ ಗೌರವ ಕೊಟ್ಟು ನಾವು ಕುಳ್ಸಿರೋದು ಏನಕ್ಕೆ ಹೇಳಿ?
ಈ ರೀತಿ ಇದೆ.
ಏನೋ ನಮ್ಮ ನಮ್ಮ ಪಂಚಾಯತಿಗೆ ಬರೋ ಹನ್ನೊಂದು ಗ್ರಾಮಗಳು ಡೆವಲಪ್
ನಾನು ಅರ್ಜೆಂಟ್ ಹೋಗ್ಬೇಕು ಅಂತ ಒಂದು ಮಾತು, ಇಲ್ಲ ನನ್ಗೆ ಈ ಪಾಯಿಂಟ್ ಇಷ್ಟ ಇಲ್ಲ, ಇದು ಬೇಡ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಮಾಡೋಣ ಇದನ್ನ ಅಂತ ಏನಾದ್ರು ನಕ್ಕೊಂಡು ಮಾತಾಡ್ಕೊಂಡೆಲ್ಲ ಆಯ್ತು ಆಯ್ತು ಬರೀರಿ ಬರೀರಿ ಅಂತ ಇದ್ಕೊಂಡು ಓದಿ ಫಿನಿಶ್ ಮಾಡಿ ಸೈನ್ ಹಾಕೋ ಟೈಮ್ ಎದ್ದೋದ್ರೆ ಏನ್ ಅರ್ಥ ಅದಕ್ಕೆ?
ಅಲ್ಲಮ್ಮ, ಇವಾಗ ಸಭೆಗೆಲ್ಲ ಅವರು ಹೇಳ್ಬಿಟ್ಟು ಏನೋ ಅವ್ರಿಗೆ ಅವ್ರ ಸಮಸ್ಯೆ ಏನಾದರೂ ಇದ್ದರೆ ಸಮಯ ಸಭೆಗೆ ಹೇಳ್ಬಿಟ್ಟು ಹೋಗ್ತಾರೆ.
ಹೊರಡ್ತಾರೆ. ಹೌದು.
ಇವ್ರು ಏನು ಇಲ್ದೇನೆ ಹೋಗ್ಬಿಟ್ರೆ ಹೇಗೆ? ನಾವೇನು ಮಾಡೋದು ಇಲ್ಲಿ ಕುತ್ಕೊಂಡು?
ಆದ್ರೂ ಅವ್ರ ಗಂಡ ಬಂದು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ, ಮೀಟಿಂಗ್ ಬೇಡ ಬಾ ನಮ್ಗೆ, ಏನ್ ಅಂತದ್ ನಡೆದೋಯ್ತು ಮೀಟಿಂಗ್ ಅಲ್ಲಿ ಅಂತ. ಊರುಗಳ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಇದ್ರ ಬಗ್ಗೆ ತಾನೇ ಮಾತಾಡ್ತಾ ಇದ್ವಿ.
ನೋಟಿಸ್ ಬಂದಿತ್ತು, ಎಲ್ಲ ಪಂಚಾಯತಿ ಚರ್ಚೆಗೋಸ್ಕರ ಸಾಮಾನ್ಯ ಸಭೆಯನ್ನ ಹಮ್ಮಿಕೊಂಡಿದ್ವಿ. ಸಭೆಗೆ ಬಂದು ಅರ್ಧ ಬರ್ಧ ಚರ್ಚೆ ಮಾಡ್ತಾ ಇದ್ವಿ. ಮತ್ತಿನ್ನ ಚರ್ಚೆ ಮಾಡೋ ವಿಷಯನೂ ತುಂಬ ಜಾಸ್ತಿ ಇತ್ತು. ಎಲ್ಲ ಚರ್ಚೆ ಮಾಡ್ತಾ ಇದ್ದಾಗ ಅಧ್ಯಕ್ಷರು ಬಂದ್ಬಿಟ್ಟು ಅರ್ಧ ಮೀಟಿಂಗಲ್ಲಿ ಎಲ್ರಿಗೂ ಅವಮಾನ ಮಾಡಿಬಿಟ್ಟು ಯಾರಿಗೂ ಸ್ಪಂದನೆ ಮಾಡ್ದಿರ, ಯಾರಿಗೂ ಹೇಳ್ದಿರಾನೆ, ರೆಸ್ಪಾನ್ಸ್ ಕೊಡ್ದಿರಾನೆ ಅರ್ಧ ಬರ್ಧದಲ್ಲಿ ಅವ್ರ ಗಂಡ ಬಂದು ಕರೆದ ತಕ್ಷಣ ಹೋಗಿದ್ದಾರೆ. ಎಲ್ರಿಗೂ ತುಂಬ ಅವಮಾನ ಆಗಿದೆ ಪಂಚಾಯಿತಿಯಲ್ಲಿ. ಸದಸ್ಯರು ಅವರು ಪ ಗ್ರಾಮಗಳಲ್ಲಿ ಏನಿದೆ ಸಮಸ್ಯೆಯನ್ನು ಹೇಳ್ಕೊಳ್ಳೋಕ್ಕೂ ಅಧ್ಯಕ್ಷರು ಸಿಕ್ಕಲ್ಲ ಅಂದರೆ ಯಾರ ಹತ್ರ ನಮ್ಮ ಸಮಸ್ಯೆ ಹೇಳೋದು? ಸಮಸ್ಯೆ ಹೇಳೋಕ್ಕೆ ನಮಗೆ ಯಾರು ಇಂಥ ಅಧ್ಯಕ್ಷರು ನಮಗೆ ಏನಕ್ಕೆ ಮಾಡಿದ್ವಪ್ಪ ಅಂತ ಎಲ್ಲ ಸದಸ್ಯರಿಗೂ ಅನಿಸಿದೆ ಅಂತ ಅಂತ ಅನಿಸ್ತಾ ಇದೆ. ಎಲ್ಲ ಸದಸ್ಯರಿಗೂ ತುಂಬ ಬೇಜಾರಾಗಿದ್ದಾರೆ. ಇದಕ್ಕೆ ಅಧ್ಯಕ್ಷರು ಉತ್ತರ ಕೊಡಬೇಕಂತ ನಾವು ಕೇಳ್ತಾ ಇದ್ದೀವಿ. ಅರ್ಧ ಬರ್ಧದಲ್ಲಿ ಬಿಟ್ಟು ಹೋಗಿದ್ದೀರಾ, ಏನು ಸಮಸ್ಯೆ, ಏನೋ ತೊಂದರೆ ಆಯ್ತಾ ನಿಮ್ಗೆ? ಯಾರೋ ತೊಂದರೆ ಕೊಟ್ರಾ? ಏನಿಂದ ನೀವು ಅರ್ಧ ಬರ್ಧದಲ್ಲಿ ಗಂಡ ಕರೆದ ತಕ್ಷಣ ಹೋದ್ರಿ? ಇಷ್ಟು ಜನ ಮೆಂಬರ್ಸ್ ಕೂತವರೆಲ್ಲ ಅವ್ರ ಕೆಲಸ ಇಲ್ವಾ? ಏನಕ್ಕೆ ಬಂದರು? ನಿಮ್ಮ ಅಪ್ಪನ ಮೇರೆಗೆ ಮೀಟಿಂಗ್ ನೀವೇ ಇಟ್ಟಿದ್ದೀರಾ, ಆ ಮೀಟಿಂಗ್ ನಾವು ಹಾಜರಾಗಿದ್ದೀವಲ್ಲ, ನಾವು ಬಂದಿರೋದಕ್ಕೆ ನಾವು ಮರ್ಯಾದೆ ಕೊಟ್ಟು ಏನಿದೆ ಸಮಸ್ಯೆ ಅಂತ ನೋಡಬೇಕು. ಆ ಸಮಸ್ಯೆ ಕೊಡ್ದಿರ ನೋಡ್ದಿರಾನೆ ಅರ್ಧ ಬರ್ಧದಲ್ಲಿ ಮೀಟಿಂಗ್ ಬಿಟ್ಟು ಹೋಗಿದ್ದಾರೆ. ಅದಕ್ಕೋಸ್ಕರ ತುಂಬ ಎಲ್ಲ ಸದಸ್ಯರು ತುಂಬ ಬೇಜಾರಿದ್ದಾರೆ. ಅದನ್ನು ಹೇಳ್ತಾರೆ.
ಏನು ಇವತ್ತು ಈ ಸಭೆನ ಇಟ್ಕೊಂಡಿದ್ರು, ಅದನ್ನ ಎಲ್ಲರೂ ಗೌರವಿಸಿ ಎಲ್ಲರೂ ಬಂದಿದ್ದರು. ಸದಸ್ಯರುಗಳು, ಅಧ್ಯಕ್ಷರುಗಳು, ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರು, ಕಾರ್ಯದರ್ಶಿಗಳು ಎಲ್ಲರೂ ಬಂದಿದ್ದರು. ಬಟ್ ನಾವು ಈ ಮೀಟಿಂಗ್ ಏನು ಇಟ್ಕೊಂಡಿದ್ದೀವಿ, ಈ ವಾರ್ಡ್ ಸಭೆ ಬಗ್ಗೆ ಡೇಟುಗಳು ಆಮೇಲೆ ಯೋಜನೆಗಳನ್ನ ಇಟ್ಕೋಬೇಕಂತ ಹೇಳ್ಬಿಟ್ಟು ಈ ಸಭೆನ ಕರೆದಿದ್ರು. ಆ ಸಭೆಯನ್ನು ಇವರು ಕೊನೆ ಕ್ಷಣದಲ್ಲಿ ತುರಾತುರಿಯಾಗಿ ಅವರ ಏನು ಅಧ್ಯಕ್ಷರ ಅವರು ಅವರ ಹಸ್ಬೆಂಡ್ ಏನಿದ್ದಾರೆ ಅವರು ಬ ಬೇಡ ಬನ್ನಿ ಅಂದ ತಕ್ಷಣ ಎದ್ದು ಹೋಗ್ತಾರೆ ಅಂದರೆ ನಮ್ಮ ಸದಸ್ಯರಿಗೆ ಏನು ಗೌರವ ಇದೆ? ನಾವು ಗೌರವ, ಆ ಗೌರವನ ನಾವು ಯಾರ ಹತ್ರ ಉಳಿಸ್ಕೋಬೇಕು, ಯಾರನ್ನ ಕೇಳಬೇಕು ನಾವು? ಅಂದರೆ ಸಮಸ್ಯೆಗಳಿರ್ತವೆ, ಎಷ್ಟೊಂದು ಇದಾವೆ ಸಮಸ್ಯೆಗಳು ಊರು ಊರುಗಳಲ್ಲಿ. ನಮ್ಮ ಜನಗಳೇನಕ್ಕೆ ಆಯ್ಕೆ ಮಾಡಿ ಕಳಿಸಿರೋದು ಹೇಳಿ? ಮೆಂಬರಾಗಿ, ಒಂದು ಜನಪ್ರತಿನಿಧಿಯಾಗಿ ನಮ್ಮನ್ನು ಕೇಳ್ತಾರೆ, ನಾವು ಉಳಿಸ್ಕೋಬೇಕು. ಇದುವರೆಗೂ ಒಂದೇ ಅಧ್ಯಕ್ಷರಾದಾಗಿಂದ ಒಂದೇ ಒಂದು ದಿನ ಏನಪ್ಪ ನಿಮ್ಮ ಸಮಸ್ಯೆ, ಒಂದು ಫೋನ್ ಕಾಲ್ ಆಗಲಿ, ಒಂದು ವಿಲೇಜ್ ವಿಸಿಟ್ ಆಗಲಿ, ಯಾವುದೂ ಇಲ್ಲ, ಇದುವರೆಗೂ ಇಲ್ಲ. ಇನ್ನು ಇನ್ನು ಜನಗಳ ಹತ್ರ ನಾವು ಉಸ್ಕೊಂಡ್ರೆ ಉಸ್ಕೊಳ್ತಾ ಇದ್ದೀವಿ, ಇದುವರೆಗೂ ಉಸ್ಕೊಂಡಿದ್ದೀವಿ. ಇನ್ನೂ ಉಸ್ಕೋಬೇಕು ಅಂದ್ರೆ ನಮಗೆ ಇಷ್ಟ ನಮ್ಗೆ ಇಷ್ಟ ಇಲ್ಲ. ಸೊ ಆದ್ದರಿಂದ ಈ ನಮಗೇನು ಈ ಗೌ ಅಗೌರವ ಕೊಟ್ಟಿದ್ದಾರೆ ಈ ಅಧ್ಯಕ್ಷರು, ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಇನ್ನೂ ಯಾರಿದ್ದಾರೆ ಮೇಲಿನ ಅಧಿಕಾರಿಗಳ ಹತ್ರ ಹೋಗೋಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ.
ಮೀಟಿಂಗಲ್ಲಿ ಅವರು ಎದ್ದೋಗಿದ್ದೇ ತಪ್ಪು ಸರ್. ಯಾಕೆ ಅಂದರೆ ನಾವು ಅಲ್ಲಿ ನಾವು ಕುತ್ಕೊಂಡಿದ್ರೆ ಅವ್ರಿಗಾಗಿ ನಾವು ಕಾಯ್ಕೊಂಡಿದ್ದೀರಿ, ಅವ್ರು ಎದ್ದೋಗ್ಬಿಟ್ರೆ ನಮ್ಮ ಗತಿ ಏನಾಗಬೇಕು? ಹಾಂ, ಏನಿದ್ರು ಅವ್ರು ನಮ್ಗೆ ಹೇಳ್ಬಿಟ್ಟು ಹೋಗ್ಬೇಕಲ್ವಾ? ಅದೇ ಥರ ನಾವು ಮಾಡಿದ್ರೆ ಅವ್ರಿಗೇನು ಗೌರವ ಇರುತ್ತೆ ಅಲ್ವಾ ಸರ್?
ವಾರ್ಡ್ ಸಭೆ ಗ್ರಾಮ ಸಭೆ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅಂತ ಲಾಸ್ಟ್ ಟೈಮ್ ಏನು ಮಾಡಿದ್ದಾರೆ, ನಿನ್ನೆ ಮೊನ್ನೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಯಾರ ಮೆಂಬರ್ಸ್ಗೂ ಒಂದು ಫೋನ್ ಮಾಡಿಲ್ಲ, ಕೇಳಲಿಲ್ಲ, ಅವರಷ್ಟಕ್ಕವರೇ ವಾರ್ಡ್ ಸಭೆ ಗ್ರಾಮ ಸಭೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಜೆಡ್ ಪಿಯಿಂದ ಆದೇಶ ಬಂದಿದೆ ಅಂತ. ನಾವು ಪಿ ಡಿ ಒಗೆ ವಾಟರ್ ಮ್ಯಾನು ವಾಟ್ಸಪ್ ಆಗಿ ಪಂಚಾಯತಿಂದ ಫೋನ್ ಮಾಡೋರ್ಗು ನಮ್ಗೆ ಗೊತ್ತಿಲ್ಲ ಇಟ್ಕೊಂಡಿರೋದು ಮೀಟಿಂಗು. ಸರಿ, ನಾವು ಪಿ ಡಿ ಒಗೆ ಫೋನ್ ಮಾಡಿದ್ದಕ್ಕೆ ಅಧ್ಯಕ್ಷರು ಹೇಳಿದ್ರು ಅಂತ. ಇವ್ರನ್ನ ಕೇಳಿದ್ರೆ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ ಮೆಂಬರ್ಸ್ ಎಲ್ಲ, ಅದಕ್ಕೆ ಓಕೆ ಇದೆ, ಸಮಾಧಾನ ಇದೆ ಮೆಂಬರ್ಸ್ಗೆಲ್ಲ, ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಇವ್ರು ಪಾಂಪ್ಲೆಟ್ಸ್ ಎಲ್ಲ ಕೂಡ ಓಡಿಸಿದ್ದಾರೆ. ಬಟ್ ಆ ಡೇಟಲ್ಲಿ ಸ್ವಲ್ಪ ಮೆಂಬರ್ಸ್ ಅವೈಲಬಲ್ ಇಲ್ಲ ಊರಲ್ಲಿ. ಊರಲ್ಲಿ ವಾರ್ಡ್ ಸಭೆ ಮಾಡಬೇಕು ಅಂದರೆ ಮೆಂಬರ್ಸ್ ಇರಬೇಕು. ಮೆಂಬರ್ಸ್ ಇಲ್ಲ ಅಂದರೆ ಹೆಂಗೆ ಮಾಡ್ತೀರಾ ನೀವು ಅಂತ ನಾವೇ ಇದು ಮಾಡಿದ್ವಿ, ಬೇಡ ಇನ್ನೊಂದು ತುರ್ತು ಸಭೆ ಕರೀರಿ, ಅದರಲ್ಲಿ ನಾವು ಡಿಸ್ಕಷನ್ ಮಾಡಿ ಇಟ್ಕೊಳ್ಳೋಣ ಅಂತ. ಸರಿ, ಇವತ್ತು ಸಭೆ ಕರೆದ್ರಲ್ಲ, ನಾವು ಮರ್ಯಾದೆ ಕೊಟ್ಟೆಲ್ಲ ಹದಿಮೂರು ಜನ ಬಂದಿದ್ದರು ಮೆಂಬರ್ಸು, ಅಧ್ಯಕ್ಷರನ್ನು ಸೇರಿಸಿ ಹದಿಮೂರು ಜನ ಬಂದು ಎಲ್ಲ ಮಾತಾಡಿದ್ವಿ. ಎಲ್ಲ ಎಲ್ಲ ಬರ್ಸಿದ್ರು, ಎಲ್ಲ ಮಾಡಿದ್ರು. ಆಯಮ್ಮ ಹೆಲ್ತಿಯಾಗಿ ಆರಾಮಾಗಿ ನಗ್ನಗ್ತಾನೆ ಮಾತಾಡ್ಕೊಂಡಿದ್ಲು ಲಾಸ್ಟ್ವರೆಗೂ. ಎಲ್ಲ ನೀವು ಹೇಳಿದ್ದು ಆಯಿತು ಆಯಿತು ಅಂತ. ಇನ್ನೂ ಮಾತಾಡೋದು ತುಂಬ ಇತ್ತು ಊರಿಗೆ. ನಮ್ಮೂರಲ್ಲಿ ನೋಡಿ ಅಂಗನವಾಡಿ ಹತ್ರ ಸಂಪು ಇದೆಲ್ಲ ಕಿತ್ತೋಗಿದೆ, ಅದೆಲ್ಲ ರೆಡಿ ಮಾಡಿಸ್ಬೇಕಿತ್ತು. ಎಲ್ಲ ಊರುಗಳಲ್ಲೂ ಸಮಸ್ಯೆಗಳಿದೆ, ಚರಂಡಿಗಳದ್ದಾಗಲಿ ಎಲ್ಲ ತುಂಬ ಸಮಸ್ಯೆಗಳು. ಇನ್ನೂ ಮಾತಾಡಬೇಕು ಅಧ್ಯಕ್ಷರ ಅಪ್ಪನ ಮೇರೆಗೆ. ಆದಮೇಲೆ ಲಾಸ್ಟಲ್ಲಿ ಮಾತಾಡೋಣ ಅಂತ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ರೆ ಅವ್ರ ಗಂಡ ಬಂದರು. ನಾನು ನೋಡ್ತಾನೆ ಇದ್ದೀನಿ, ನಾನು ಹೇಳ್ತಾ ಇದ್ದೆ, ಅಮ್ಮ ಕೂತ್ಕೋ ಇನ್ನೊಂದು ಐದು ನಿಮಿಷ ಪಿ ಡಿ ಒ ಎಲ್ಲ ಓದ್ತಾಯಿದ್ರು, ಇದುವರೆಗೂ ಬರ್ದಿರೋ ಓದಮ್ಮ ಆಮೇಲೆ ಮಾತಾಡೋಣ ಎಲ್ಲ ಅಂತ ಹೇಳಿದ್ದಕ್ಕೆ ಆಯಮ್ಮ ಓದ್ತಾನೆ ಇದ್ದಾಳೆ. ಆ ಅಮ್ಮ ಎದ್ದು ಲಾಸ್ಟ್ ಲೈನ್ ಓದ್ತಾ ಇದ್ದಾಳೆ, ಎದ್ದು ನಿಂತ್ಕೊಂಡ್ರೆ ಯಾಕಮ್ಮ ಎದ್ದೇಳ್ತಾ ಇದ್ದೆ, ಕೂತ್ಕೊ ಅಂದೆ ನಾನು. ಒಂದು ನಿಮಿಷ ಅಂದ್ಬಿಟ್ಟು ಹಿಂಗೆ ಚೇರ್ ಹಿಂಗೆ ತಳ್ಬಿಟ್ಟು ಬಂದರು. ಗಂಡ ಬಂದು ಹಿಂಗೆ ಕೈ ಹಿಡ್ಕೊಂಡು ಈ ಮೀಟಿಂಗ್ ನಮಗೆ ಬೇಡ ಬಾ ಅಂತ ಎಳ್ಕೊಂಡು ಹೋದ್ರೆ ಏನು ಅರ್ಥ?
ಅವರ ಅಧ್ಯಕ್ಷರಾಗಿ ಆ ಸೀಟಿಗೆ ಕೊಡೋ ಮರ್ಯಾದೆ ಅಷ್ಟೇನಾ, ಮೆಂಬರ್ಸ್ ಕೊಡೋದು ಈ ಪಂಚಾಯತಿ ಆಫೀಸಿಗೆ ಕೊಡೋ ಮರ್ಯಾದೆ ಅಷ್ಟೇನಾ? ಅವ್ರು ಇವತ್ತು ಅವಮಾನ ಮಾಡಿರೋದು ಬರೀ ಮೆಂಬರ್ಸ್ಗಾಗಲ್ಲ ಅಲ್ಲ, ನಾವು ಆ ಊರು ಮೆಂಬರ್ಸು, ನಮಗೆ ಅವಮಾನ ಮಾಡಿದ್ರೆ ಊರಿಗೆ ಅವಮಾನ ಮಾಡ್ದಂಗೆ. ಹನ್ನೊಂದು ಊರಿಗೂ ಈ ಅಮ್ಮ ಮೀಟಿಂಗ್ ಮುಗಿಸ್ಕೊಂಡು ಹೋದರೆ ಮತ್ತು ಮೀಟಿಂಗ್ವರೆಗೂ ಬರಲ್ಲ. ಒಂದು ಸೈನ್ ಬೇಕು, ಆಫೀಸ್ ಸ್ಟಾಫ್ ಕೂಡ ಸೈನ್ ಬೇಕು ಅಂದರೆ ಅವ್ರ ಮನೆ ಹತ್ರ ಹೋಗಬೇಕು.
ಮನೆಗೆ ಹೋಗ್ಬೇಕು,
ಮನೆ ಹತ್ರ ಹೋದ್ರೆ ಏನಕ್ಕೆ ಬಂದ್ರಿ ಅಂತ ಯಾರೋ ಥರ್ಡ್ ಪರ್ಸನ್ ಫೋನ್ ಮಾಡ್ತಾರೆ, ಇವ್ರು ಬಂದಿದ್ದಾರೆ ಸೈನ್ ಹಾಕ್ಲಾ ಬೇಡ ಅಂತ. ಅವ್ರು ಕೂತ್ಕೊಂಡ್ರೆ ಕೂತ್ಕೊತಾರೆ, ಅವ್ರು ಎದ್ದು ಬಾ ಅಂತ ಫೋನ್ ಮಾಡಿ. ಇವಾಗ ಮೀಟಿಂಗಲ್ಲಿ ಕೂಡ ನಾಲ್ಕು ಸತಿ ಎದ್ದು ಬಂದ್ಲು ಆಚೆ ಅಮ್ಮ. ನಾನು ಕೇಳಿದೆ, ಏನಕ್ಕಮ್ಮ ನೀನು ಅಧ್ಯಕ್ಷರು ಹಂಗೆ ಎದ್ದೇಳ್ಬೇಡು, ಮೀಟಿಂಗ್ ಸ್ಟಾರ್ಟ್ ಆದರೆ ಎಂಡ್ವರೆಗೂ ನೀನು ಇರಬೇಕು, ಕೂತ್ಕೊಂಡ್ರೆ ಬರೋದು ಆಚೆ ಬರೋದು ಡಿಸ್ಕಷನ್ ಮಾಡಿ ಹೋಗೋದು ಕೂತ್ಕೊಳ್ಳೋದು, ಈ ಥರ ನಡೀತಾ ಇದೆ. ಅವರು ಏನಕ್ಕೂ ಸ್ಪಂದಿಸ್ತಾ ಇಲ್ಲ. ಇದುವರೆಗೂ ಒಂದು ಮೆಂಬರ್ಗೆ ಫೋನ್ ಮಾಡಿ ನಿಮ್ಮೂರಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಏನು ಅಂತ ಇದುವರೆಗೂ ಆ ಅಮ್ಮ ಬಾಯಲ್ಲಿ ಕೇಳಲಿಲ್ಲ. ಯಾರೋ ಥರ್ಡ್ ಪರ್ಸನ್ನು ಏನು ಹೇಳಿದ್ರೆ ಅದು ಕೂತ್ಕೊಂಡ್ರೆ ಕೂತ್ಕೊತಾಳೆ, ನಿಂತ್ಕೊಂಡ್ರೆ ನಿಂತ್ಕೊತಾಳೆ, ಅಷ್ಟೇ ನಡೀತಾ ಇದೆ. ಮೆಂಬರ್ಸ್ಗೂ ಬೆಲೆ ಇಲ್ಲ, ಏನೂ ಇಲ್ಲ. ಇವಾಗ ವಾರ್ಡ್ ಸಭೆದು ನಾವೆಲ್ಲ ಮಾತಾಡಿ ಡೇಟ್ ಇದು ಮಾಡಿಸಿದ್ದೀವಿ, ಅಮ್ಮ ಸೈನ್ ಮಾಡ್ದಿರೋ ಹೋದ್ಲು. ಇವಾಗ ವಾರ್ಡ್ ಸಭೆ ಗ್ರಾಮ ಸಭೆ ಆಗಿಲ್ಲ ಅಂದರೆ ಯೋಜನೆಗಳಾಗಲ್ಲ.
ಯೋಜನೆಗಳಾಗಲ್ಲ,
ಊರಲ್ಲಿ ಜನ ನಮ್ಮನ್ನು ಕೇಳ್ತಾರೆ. ಸೊ ನಾವಿದು ಪಬ್ಲಿಕ್ಕಿಗೆ ಗೊತ್ತಾಗಬೇಕು ಇವತ್ತು ನಡೆದಿರೋದು. ನಾವು ಹೇಳ್ದಿರೋ ಸೈಲೆಂಟಾಗಿ ಹೋದರೆ ಪಬ್ಲಿಕ್ ನಮ್ಮನ್ನು ಕೇಳ್ತಾರೆ, ಯಾಕೆ ಪ್ಲಾನ್ ಮಾಡಿಲ್ಲ, ಯಾಕೆ ನಮ್ಗೆ ಈ ಥರ ಶೆಡ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳಿದಾಗ ನಾವೇನು ಆನ್ಸರು? ಇವತ್ತು ಆಯಮ್ಮ ಮಾಡಿರೋದು ಗೊತ್ತಾಗಬೇಕು ಅಂತಲೇ ನಾವು ಈ ಡಿಸಿಷನ್ ತಗೊಂಡಿದ್ದು. ಇವತ್ತು ಮಾಡಿದ್ದಂತೂ ಆಯಮ್ಮ ತುಂಬ ನಮಗೆ ಎಲ್ಲ ಕೆಲಸ ಮಾಡೋ ಅಧಿಕಾರಿಗಳಿಗೂ ಹೇಳಿದ್ರೆ ನಾವು ಇದನ್ನು ಮೇಲೆ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತೀವಿ, ಬಿಡಲ್ಲ. ತುಂಬ ಅವಮಾನ ಆಗಿದೆ.
ಮುಂದಿನ ನಿರ್ಧಾರ ಏನು?
ಮಾಡಬೇಕು ನಾವೆಲ್ಲ ಮಾತಾಡಿಕೊಂಡು ಮಾಡ್ತೀವಿ, ನಿರ್ಧಾರ ಮಾಡಬೇಕು. ಯಾಕೆಂದರೆ ತುಂಬ ಅವಮಾನ. ಅಮ್ಮ ಅಟ್ಲೀಸ್ಟ್ ಒಂದು ಮಾತು ಏನೋ ಆಯಿತಾ, ನನಗೆ ಈ ಥರ ಇದೆಯಮ್ಮ ಎಮರ್ಜೆನ್ಸಿ ನಾನು ಹೋಗಬೇಕು, ಮತ್ತು ಮಾತಾಡ್ಕೊಳ್ಳೋಣ ಮತ್ತು ಡಿಸ್ಕಷನ್ ಮಾಡೋಣ ಅಂತ ಹೇಳಿದರೆ ಓಕೆ. ಇವತ್ತು ಊರುಗಳ ಡೆವಲಪ್ಮೆಂಟ್ಸೇ ನಿಂತೋಯ್ತಲ್ಲ, ಪ್ಲಾನ್ ಆಗಿಲ್ಲ ಅಂದರೆ ಇಷ್ಟು ಅವಮಾನ ಆದಮೇಲೆ ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ, ಈಗ ಅಧ್ಯಕ್ಷರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳ್ತೀರಾ, ಇಲ್ಲ ಅವ್ರು ನಿಲ್ಲಿಸ್ಬಿಟ್ಟು ಬೇರೆ ಚೇರ್ಮನ್ ಮಾಡಬೇಕು ಅನ್ನೋದಿರ?
ತಗೊತೀವಿ, ಖಂಡಿತ ತಗೊತೀವಿ. ಏನು ನಾವು ಮಾತಾಡಿ ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡ್ತೀವಿ. ತುಂಬ ಅವಮಾನ ಆಗಿದೆ.
ಅನ್ನೋ ಒಂದು
ఏమిటికి ఆ అమ్మని చైర్మన్గా పెట్టిండేదే?
ಇವಾಗ ಆಯಮ್ಮನ್ನ ಅಲ್ಲಿ ಕೂರಿಸ್ಬಿಟ್ಟು ನಾವೆದ್ದು ಆಚೆ ಬಂದಿದ್ರೆ ಆಯಮ್ಮನಿಗೆ ಏನಾಗಿರೋದು, ಎಷ್ಟು ಅವಮಾನ ಆಗುತ್ತೆ. ಹಂಗೆ ತಾನೇ ನಮಗೂ ಮನಸ್ಸಿರ್ತದೆ. ನಾವು ಕೂತಿದ್ವಿ ಹನ್ನೊಂದು ಗಂಟೆಗೆ ಬಂದು ಕೂತು ಒಂದು ಎಷ್ಟು ಒಂದು ಗಂಟೆವರೆಗೂ ಕೂತಿದ್ಲು ಆಯಮ್ಮ ಜೊತೆಯಲ್ಲಿ. ನೀನು ಏಕ ಏಕೆ ಏನೂ ಮಾತಾಡ್ದಿರ ಎದ್ದು ಹೋಗ್ಬಿಟ್ರೆ at least P D O ಇದ್ದಾರೆ, ಆಯಮ್ಮನಿಗೂ ಹೇಳಲಿಲ್ಲ ನಮಗೂ ಹೇಳಿಲ್ಲ. ಎದ್ದು ಎಷ್ಟು ಗೌರವ ಕೊಟ್ಟು ನಿಮ್ಮನ್ನು ಅಲ್ಲಿ ಕೂರಿಸ್ತೀವಿ, ನೀವು ಅಷ್ಟು ಗೌರವ ಕೊಡಬೇಕಲ್ಲ. ನಿನ್ನ ಪಾಡು ನೀನು ಎದ್ದೋಗ್ಬಿಟ್ರೆ ಏನರ್ಥ? ಚೆನ್ನಾಗಿ ನಗ್ನಗ್ತಾ ಮಾತಾಡ್ಕೊಂಡು, ಅಮ್ಮ ನಂದೇನಿಲ್ಲ, ನೀವೇನು ನೀವೆಲ್ಲ ಮಾತಾಡಿ ಒಪ್ಪಿ ಏನು ಮಾಡಿದ್ರೆ ಅದು ನನ್ನ ಡಿಸಿಷನು, ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ನಿನ್ನ ಜೊತೇಲಿ ಇದ್ಬಿಟ್ಟು ಎದ್ದೋದ್ರೆ ನಂಬಿಕೆ ದ್ರೋಹ ಮಾಡ್ದಂಗೆ ತಾನೇ ಅದು.
ಕೊನೆ ಕ್ಷಣದಲ್ಲಿ ಎದ್ದೋಗ್ತಾರೆ ಅವರಷ್ಟು.
ಕೊನೆ ಚಂದ್ರ ಗಂಡ ಬಂದು ಕೈಯಲ್ಲಿ ಇಟ್ಕೊಂಡು ಹೋದ್ರೆ ನಿನ್ನ ಅಧಿಕಾರ ಏನು, ನಾನು ಇಲ್ಲಿ ಅಧ್ಯಕ್ಷರು, ನನಗೆ ಜವಾಬ್ದಾರಿ ಇದೆ ಇರಪ್ಪ ಅಂತ ಹೇಳೋಕ್ಕಾಗಲ್ವ ನಿಮಗೆ? ಎದ್ದು ಹೋಗ್ತಾ ಇರೋದು ಹೇಳ್ಕೊಂಡು ಎಲ್ಲಮ್ಮ ಎಲ್ಲಮ್ಮ ಅಂತ ಒಂದೇ ನಿಮಿಷ ಬರ್ತೀನಿ ಅಂತ ಹೋಗ್ತಾ ಇದ್ದಾಳೆ ಆ ಮನುಷ್ಯಕ್ಕೂ. ಆ ಚೇರಿಗೆ ಕೊಡೋ ಸೀಟಿಗೆ ಕೊಡೋ ಮರ್ಯಾದೆ ಇಷ್ಟ ನಾವು.
ಆ ಪದವಿಗೆ ಇಷ್ಟೇ ನಾವು ಗೌರವ ಕೊಡೋದು.
ಆ ಚೇರ್ ನೋಡಿಬೇಕಾದ್ರೆ ಹೆಂಗೆ ಹಿಂಗೆ ತಲ್ ಹಿಂಗಿದ್ದ ಚೇರ್ ಹಿಂಗೆ ತಲ್ಬಿಟ್ಟು ಎದ್ದೋಗವ್ರೆ ಗಂಡ ಹಿಂಗೆ ಅನ್ನೋ ಅಷ್ಟೊತ್ತಿಗೆ ಅಮ್ಮ.
ಹ್ಞೂ
ಅವ್ರ ಉದ್ದೇಶ ಏನು ಅಂತ, ಯಾಕೆ?
ಅವ್ರ ಉದ್ದೇಶ ಅವ್ರಿಗೆ ನನಗೇನೋ ಇಂಟೆನ್ಷನ್ ಆಗಿ ಇದೆ ಹೋಗಿರ್ತಾರೆ. ಅವ್ರ ಉದ್ದೇಶ ಅವರ ಮನಸ್ಸಾಕ್ಷಿಗೆ ಗೊತ್ತಾಗ್ಬೇಕಷ್ಟೆ. ಅವ್ರನ್ನೇ ಕೇಳ್ಬೇಕು ನೀವು, ಏನು ನಿಮ್ಮ ಉದ್ದೇಶ.
ನೀವೇ ನೀವೇ ಅಧ್ಯಕ್ಷರು ಮಾ ಅಧ್ಯಕ್ಷರು ಮಾಡಿ ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದಿಂದ ಎಷ್ಟು ಮೀಟಿಂಗ್ ಆಗಿದ್ದೀರಾ, ಏನು ಏನು ಕ್ರಮಗಳು ಕೈಗೊಂಡಿದ್ದೀರಾ ಅಂತ ಅದ್ರ ಬಗ್ಗೆ ಸ್ವಲ್ಪ.
ಮೂರು ತಿಂಗ್ಳಿಗೊಂದು ಯಾರು ನಾನಾ? ಅವ್ರದ್ದಾ?
ಅವ್ರು ಅವ್ರದ್ದು.
ಏನು ಇಲ್ಲ.
ಅವರು ಎಷ್ಟು ಒಂದು ಮೂರು ಮೀಟಿಂಗ್ ಕರೆದಿರ್ತಾರಪ್ಪ.
ಇದುವರೆಗೂ ಸದಸ್ಯರು ಒಂದೇ ಒಂದು ಯೋಜನೆ ಹಾಕ್ಕೊಂಡು ಒಂದೇ ಒಂದು ಕೆಲಸ ಮಾಡಿಲ್ಲ, ಒಂದೇ ಒಂದು ಡ ಅಭಿವೃದ್ಧಿ ಆಗಿರೋ ಕೆಲಸಗಳಿಲ್ಲ, ಇಲ್ಲ ಒಂದು ಎನ್ ಎಮ್ ಆರ್ ಇಲ್ಲ.
ಅವ್ರು ಬಂದಾಗ್ಲಿಂದ ಯಾವುದೋ ಒಂದು ಕೆಲಸನೂ ಆಗಿಲ್ಲ.
ಇನ್ನು ಹೆಂಗಾಗುತ್ತೆ ಡೆವಲಪ್ಮೆಂಟು?
ಇವಾಗ ಎನ್ ಎಮ್ ಆರ್ಸ್ ಇಲ್ಲ, ಇವು ಯಾರೋ ಒಬ್ಬೊಬ್ಬ ಮೆಂಬರ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಕೆಲಸಗಳೆಲ್ಲ, ಮೆಂಬರ್ಸು
ಮುಖ್ಯವಾಗಿ ಏನು ಅಂದ್ರೆ
ಯಾರೋ ಒಬ್ಬರು ಅಷ್ಟೇ
ಮಾಡ್ತಾ ಇಲ್ಲ.
ಅವ್ರಿಗೆ ತಿಳುವಳಿಕೆ ಇಲ್ದಿರ ಇರೋದ್ರಿಂದ ಬೇರೆ ಥರ್ಡ್ ಪರ್ಸನ್ ಮೈಂಟೆನೆನ್ಸ್ ಮಾಡ್ತಾರೆ, ಅದರಿಂದ ಎಲ್ಲ ಇದು ತೊಂದರೆ ಆಗ್ತಾ ಇದೆ.
ತಿಳುವಳಿ. ಹಾಂ, ಅವ್ರನ್ನ
ఆ యమ్మకి తెలివరికి లేదా బంగారా కట్లింది ఆ యమ్మకి తెలివరికి తెలియనాక అట్లా నెట్టిచ్చేది ఆ యమ్మ అంతే.
ಸ್ವಂತ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಬಂದು ಇಲ್ಲೇನೋ ಡಿಸಿಷನ್ ತಗೊಂಡ್ರೆ ಅಲ್ಲ, ಅಧ್ಯಕ್ಷರು ಡಿಸಿಷನ್ ತಗೊಂಡ್ರೆ ನಡೀತದೆ ಪಂಚಾಯತಿ. ಥರ್ಡ್ ಪರ್ಸನ್ ಯಾರೋ ಆ ಡಿಸಿಷನ್ ತಗೊಂಡ್ರೆ ಹೆಂಗ್ ನಡೀತದೆ ಪಂಚಾಯತಿ? ಅವ್ರು ಹೇಳಿದ್ದು ಇಲ್ಲಿ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿ ಡಿಸಿಷನ್ ತಗೋಬೇಕು. ಇವರೆಲ್ಲ ಮಾತಾಡಿದ್ದು ಗಾಳಿಗೆ ಹೋಯ್ತು, ಯಾರೋ ಥರ್ಡ್ ಪರ್ಸನ್ ಹೇಳಿದ್ದೆ ಕೇಳ್ಬೇಕಂದ್ರೆ ಹೆಂಗಾಗತ್ತೆ? ಇನ್ನೊಂದು ಸಮಸ್ಯೆ ಆಯ್ತು, ನಮ್ಮ ಪಂಚಾಯತಿ ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಾರೆ ಹರಿಕೃಷ್ಣ ಅಂತ ಹೇಳ್ಬಿಟ್ಟು, ಅವ್ರದ್ದು ಸ್ವಲ್ಪ ಸಮಸ್ಯೆ ಇತ್ತು ಅಂತ ಇವತ್ತು ಅದು ಡಿಸ್ಕಷನ್ ಸ್ವಲ್ಪ ಮಾಡಿದ್ವಿ. ಆ ಡಿಸ್ಕಷನ್ ಮಾಡಿದಾಗ ಎಲ್ಲರೂ ಸೇರಿಬಿಟ್ಟು ಅವರು ಇಲ್ಲಿ ಏನೋ ಸ್ವಲ್ಪ ಕೆಟ್ಟದಾಗಿ ಏನೋ ಇದಾಯಿತು, ಅದೆಲ್ಲ ಸ್ವಲ್ಪ ಗಲಾಟೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಕೆಲಸ ಬೇಡ, ಎಲ್ಲಾದ್ರೂ ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಮೆಂಬರ್ಸನ್ನು ಒಪ್ಪಿಗೆ ಮಾಡಿದ್ರು. ಅವ್ರಿಗೂ ಹೇಳಿದಮ್ಮ, ನಮ್ಮ ಪಂಚಾಯತಿಗೆ ಬೇಡ, ಇಲ್ಲಿ ಅವ್ರಿಗೂ ಮುಜುಗರ ಮಾಡೋಕ್ಕೆ ನಮಗೂ ಗಲಾಟೆ ಆಗುತ್ತೆ, ಇಲ್ಲಿ ಬೇಡ, ಬೇರೆ ಎಲ್ಲಾದ್ರೂ ಬದುಕೊಳ್ಳಿ, ಅವ್ರು ಸಹ ಇದಿರುತ್ತೆ, ಅವ್ರಿಗೆ ಮಕ್ಳು ಇರ್ತಾರೆ, ಇಲ್ಲಿ ಬೇಡ ಅಂತ ಎಲ್ಲ ಡಿಸ್ಕಷನ್ ಮಾಡಿ ಅದು ಸೈನ್ ಮಾಡಬೇಕು, ಅವ್ರಿಗೆ ಕೆಲಸನೇ ಕೊಡ್ಬಾರ್ದು ಕೊಡಿಸ್ಬಾರ್ದು ಅನ್ನೋ ಉದ್ದೇಶದಿಂದ ಮುಖ್ಯವಾಗಿ ಇದು ಎದ್ದೋಗಿರೋದು ಕೆಲಸ. ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೆಲಸನೇ ಕೊಡಿಸ್ಬಾರ್ದು, ಕೆಲಸ ಹೋಗ್ಬಿಡ್ಬೇಕು ಅಂತ. ತಪ್ಪು ಎಲ್ಲರೂ ಮಾಡ್ತಾರೆ, ಕ್ಷಮಿಸಿದ್ದು ಅವ್ರಿಗೆ ಶಿಕ್ಷೆ ಆಗಿದೆ, ಅವ್ರಿಗೂ ಎಲ್ಲನೂ ಏನು ಮಾಡ್ಬೇಕು ಮಾಡಿ ಸಸ್ಪೆಂಡ್ ಮಾಡಿದೀವಿ, ಆರು ತಿಂಗಳಾಗಿದೆ. ಈಗಲಾದ್ರೂ ಬೇರೆ ಕಡೆ ಅವರು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿ ಬದುಕೊಳ್ಳಿ, ಅದಕ್ಕೆ ನಾವು ಅವ್ರು ಬದುಕೊಂಡು ನಾವು ತೆಗಿಯಕ್ಕೆ ನಾವ್ಯಾರು?
ಎಲ್ಲರೂ ಅಷ್ಟೇ ಸರ್ ನಾವು ಹೇಳಿದ್ದು.
ಅದಕ್ಕೋಸ್ಕರ ಎಲ್ಲ ಸೇರಿ ಮೆಂಬರ್ಸ್ ಎಲ್ಲ ಮಾತಾಡ್ಕೊಂಡು ಏನು ಬದುಕೊಳ್ಳಿ, ಅವ್ರ ಜೀವನ ಮಕ್ಳಿದಾರೆ, ಹೆಣ್ಮಕ್ಳು ನಾಲ್ಕು ಜನ ಮಕ್ಳು, ಅವ್ರ ಜೀವನ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಡಿಸ್ಕಷನ್ ಮಾಡಿದೀವಿ, ಎಲ್ಲ ಒಪ್ಕೊಂಡಿದೀವಿ. ಎಲ್ಲ ಒಪ್ ಸಿಗ್ನೇಚರ್ ಹಾಕೋ ಟೈಮ್ಗೆ ಗಂಡ ಬಾ ಅಂತ ಎಲ್ಲ ಫೋನಲ್ಲಿ ಮಾತಾಡ್ಕೊಂಡು ಕರೆದ ತಕ್ಷಣ ಎದ್ದೋಗಿರೋದು ಇದೇ ಉದ್ದೇಶ, ಇನ್ನೇನಿಲ್ಲ.
ಕೆಲ ಕೇವಲ ಒಂದು ಇಬ್ಬರು
ಯಾವುದೇ ಕೆಲಸಗಳು ಆಗ್ಬಾರ್ದು.
ಹರಿಕೃಷ್ಣ ಕೂಡ ನಾವು ಈ ಪಂಚಾಯತಿಗೆ ಬರಲ್ಲ, ಎಲ್ಲಾದರೂ ನಾನು ಮಾಡ್ಕೋತೀನಿ ಅವ್ರಿಗೆ ಹರಿಕೃಷ್ಣನು ಹೇಳಿದ್ದಾರೆ.
ಕೇವಲ ಒಂದು ಇಬ್ಬರು ಮೂವರು
ನಾವು ಅಷ್ಟೇ ಹೇಳಿದ್ದು.
ಕೇವಲ ಒಂದು ಇಬ್ಬರು ಮೂವರು ಸದಸ್ಯರುಗಳ ಹಳೆ ವೈಮನಸ್ಯ ದ್ವೇಷ ಇಟ್ಕೊಂಡು ಇಡೀ ಪಂಚಾಯತಿನ ಹಾಳು ಮಾಡ್ತಾ ಇದ್ದಾರೆ.
అంతా చెప్పింది ఆయా చెప్పింది ఆయా.
ಯಾವುದೇ ಕಾರಣಕ್ಕೂ ಹರಿಕೃಷ್ಣ ನಮಗೆ ಬೇಡ ಅಂತ ಹೇಳಿದ್ದು ನಿಜಾನೇ.
ಈ ಪಂಚಾಯತಿ ಗೌರವನ ಹಾಳು ಮಾಡ್ತಾ ಇದ್ದಾರೆ.
ನಮ್ಮ ಪಂಚಾಯತಿಗೆ ಬೇಡ ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ದು. ನಾವು ಮಾತಾಡಿದ್ದೀವಲ್ಲ, ಮಾತಾಡ್ಬಿಟ್ಟು ಅವ್ರು ಎದ್ದೋಗ್ಬಿಟ್ರೆ.
ನಮ್ಮ
ಮಾತಾಡ್ದಲ್ಲ ಮಾತಾಡಿದಾಗ ಒಪ್ಕೊಂಡ್ರು, ಎಲ್ಲ ಆಯ್ತು. ಗಂಡ ಆಚೆ ಫೋನ್ ಮಾಡ್ಕೊಂಡು ಯಾರೋ ಥರ್ಡ್ ಪರ್ಸನ್ ಹೇಳಿದ ತಕ್ಷಣ ಬಾ ಅಂತ ಹೇಳಿದ ತಕ್ಷಣ ಹೋಗ್ಬಿಟ್ರೆ ಏನು ಮೀಟಿಂಗ್ ಏನು ಮರ್ಯಾದೆ ಇದೆ?
ಎಲ್ಲ ರೆಸಲ್ಯೂಷನ್ ಎಲ್ಲ ಬರ್ಸಿದ್ರು, ರೆಸಲ್ಯೂಷನ್ ಎಲ್ಲ ಬರ್ಸಿದ್ರು. ಸೈನ್ ಹಾಕೋ ಟೈಮ್ಗೆ ಟಕ್ಕಂತ ಮೀಟಿಂಗ್ ತಂಬೆಲ್ಲ ಕೊಟ್ಟರು, ಎಲ್ಲ ಮೆಂಬರ್ಸ್ ಹೇಳಿದ್ದಕ್ಕೆಲ್ಲ ಒಪ್ಕೊಂಡ್ರು.
ಬರ್ದಿದ್ದಾರೆ, ಎಲ್ಲ ಬರ್ದಾಯ್ತು. ತಮ್ ಕೊಟ್ರು, ಫಸ್ಟ್ ಬಂದ್ರು ತಮ್ ಕೊಟ್ರು, ಆನ್ಲೈನ್ ಮೀಟಿಂಗು ಎಲ್ಲ ಆಯ್ತು. ಎಲ್ಲ ಆದ್ಮೇಲೆ ಲಾಸ್ಟಲ್ಲಿ ಇದಾದ್ಮೇಲೆ
ಸೈನ್ ಹಾಕೋ ಟೈಮ್ಗೆ ಲಾಸ್ಟ್ ಲೈನ್ ಓದ್ತಾ ಇದ್ದಾರೆ, ಅವಾಗ ಎದ್ದೋಗಿದ್ದಾರೆ ಆ
ಉಪಾಧ್ಯಕ್ಷರು ಹಾಜರಾಗಿದ್ದಾರೆ.
ಇಲ್ಲ, ಉಪಾಧ್ಯಕ್ಷರು ಇವತ್ತು ಆಬ್ಸೆಂಟ್ ಆಗಿದ್ದಾರೆ,
ಉಪಾಧ್ಯಕ್ಷರು.
ಗೈರು ಗೈರಾಜರು.
ಇಲ್ಲ.
ಬಂದಿಲ್ಲ, ಉಪಾಧ್ಯಕ್ಷರು ಬಂದಿಲ್ಲ. ಅಷ್ಟೇ ನಾವು ಹೇಳಿದ ಡಿಸಿಷನ್. ಅವನು ಈ ಥರ ಮಾಡಿರೋದ್ರಿಂದ ಪಂಚಾಯತಿಯಲ್ಲಿ ಕೆಲಸ ಮಾಡೋದು ಬೇಡ, ಇಲ್ಲಿ ಮಾಡಿದ್ರೆ ನಮಗೂ ಒಂಥರ ಮುಜುಗರ ಇರ್ತಾರೆ, ಜನನೂ ಒಂಥರ ಇದಾಗುತ್ತೆ, ಬೇರೆ ಕಡೆ ಮ ಕೆಲಸ ಮಾಡ್ಕೊಳ್ಳೋಕೆ ಅವ್ನಿಗೆ ಏನು ಬೇಕೋ ಅವಕಾಶ ಮಾಡಿಕೊಡಿ ಅಂತ ಎಲ್ಲ ಮೆಂಬರ್ಸು ಒಮ್ಮತದಿಂದ ಹೇಳಿದ್ದು. ಬಂದಿದ್ದವರೆಲ್ಲ ಮೀಟಿಂಗ್ ಯಾರು ಬಂದಿದ್ರು ಎಲ್ಲ ಹೇಳಿದ್ರು. ಅಷ್ಟೊತ್ತಿಗೆ ಎಮ್ಮ ಸೈನ್ ಮಾಡೋ ಅಷ್ಟೊತ್ತಿಗೆ ಸೊ ಏನಾಗೋ ಯಾಕೆ ಹೋಗಿರ್ತಾರೆ ಅಂತ ಎಲ್ರಿಗೂ ಅರ್ಥ ಆಗುತ್ತೆ ಇದು.